ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು krantiyogi. ಬಂಧುಗಳೇ, ಶೀಘ್ರದಲ್ಲಿ ನಾವು ayodhyeಯಲ್ಲಿ ಭಗವಾನ್ ಶ್ರೀರಾಮನ ಮಂದಿರವನ್ನ ನೋಡ್ತೀವಿ. ayodhyeಯಲ್ಲಿ ರಾಮ ಮಂದಿರವನ್ನ ನೋಡೋದಕ್ಕೆ ಮುನ್ನ ಅದರ ಇತಿಹಾಸವನ್ನ ತಿಳಿದುಕೊಂಡಿರಬೇಕು. ಯಾಕಂದ್ರೆ ಅಂತಹ ಇತಿಹಾಸವನ್ನ ಯಾವ ಸಿಲೆಬಸ್ಗಳಲ್ಲೂ ಕೂಡ ಹೇಳುವುದಿಲ್ಲ, ಅದು ರಾಜಕೀಯ. ಆದರೆ ಯೂಟ್ಯೂಬ್ ಮೋಸ ಮಾಡೋದಿಲ್ಲ. ayodhyeಯ Rama mandira ವಿಚಿತ್ರವಾದ ಕಥೆಯನ್ನ ಹೊಂದಿರುವ ದೇವಾಲಯ. ಇವತ್ತು ಇಡೀ ಜಗತ್ತು ಕಣ್ತುಂಬಿಕೊಳ್ಳೋಕೆ ಕಾಯ್ತಾ ಇರುವ ಈ ಮಂದಿರ ಒಂದು ಅದ್ಭುತ ಅಂತ ಹೇಳಿದ್ರೂ ತಪ್ಪಾಗಲ್ಲ. ಹಾಗಾದ್ರೆ ಈ ಮಂದಿರವನ್ನ ಮೊದಲು ಕಟ್ಟಿದವರು ಯಾರು, ಇದರ ರಣರೋಚಕ ಇತಿಹಾಸವೇನು ಅನ್ನೋದನ್ನ ನಾವಿಲ್ಲಿ ತಿಳ್ಕೊಂಬರೋಣ. ಅದಕ್ಕೂ ಮುಂಚೆ ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಕೂಡಲೇ ಮಾಡ್ಕೊಂಬಿಡಿ, ಹಾಗೆ ಬೆಲ್ ಬಾರಿಸಿ ಲೈಕ್ ಕೊಡಿ, ಅದನ್ನ ಮರಿಬೇಡಿ. ತ್ರೇತಾಯುಗದಲ್ಲಿ ಶ್ರೀರಾಮನು ಜಲಸಮಾಧಿಯನ್ನ ತೆಗೆದುಕೊಳ್ತಾನೆ. ನಂತರ ayodhya ನಗರವು ಹಾಳಾಗುತ್ತಾ ಬರುತ್ತದೆ. ಇದನ್ನ ಕಂಡು ನೋವಿಗೊಳಗಾದ ಶ್ರೀರಾಮನ ಮಗ ಕುಶ ayodhyeಯನ್ನ ಪುನಃ ನಿರ್ಮಿಸುತ್ತಾನೆ. ಅದನಂತರ ಸೂರ್ಯವಂಶದ ಕೊನೆಯ ರಾಜನಾಗಿ ಬೃಹದ್ಬಲನು ರಾಮಜನ್ಮ ಭೂಮಿಯಾದ ayodhyeಯನ್ನ ನೋಡಿಕೊಳ್ತಾನೆ. ayodhya ನಗರವು ಎಂದಿನಂತೆ ಕಂಗೊಳಿಸುತ್ತಾ ಇರುತ್ತೆ. ದ್ವಾಪರ ಯುಗದಲ್ಲೂ ಕೂಡ ಆಳ್ವಿಕೆಯನ್ನ ಮುಂದುವರಿಸಿದ ರಾಜ ಬೃಹದ್ಬಲ ಮಹಾಭಾರತದ ಯುದ್ಧದ ಸಮಯದಲ್ಲೇ ಅಭಿಮನ್ಯುವಿನ ಕೈಯಿಂದ ರಾಜ ಬೃಹದ್ಬಲ ಸಾವನ್ನಪ್ಪುತ್ತಾನೆ. ಇದರ ನಂತರವೂ ayodhya ನಗರ ದಿನಗಳು ಕಳೆದಂತೆ ಮಾನ್ಯತೆಯನ್ನ ಕಳೆದುಕೊಳ್ಳುತ್ತಾ ಬರುತ್ತೆ. ಆದರೆ ಅಲ್ಲಿನ ಜನರಲ್ಲಿ ಇದು ರಾಮ ಜನ್ಮಭೂಮಿ ಅನ್ನೋ ಅಭಿಮಾನ ನಡೆದುಕೊಂಡೇ ಬರುತ್ತದೆ. ಶ್ರೀರಾಮನ ನಾಮವನ್ನ ಪಠಿಸಲಾಗುತ್ತಾ ಬರುತ್ತಾರೆ. ayodhya ನಗರ ಪ್ರದೇಶವೆಲ್ಲವೂ ಹಾಳಾಗಿ ಅರಣ್ಯ ಪ್ರದೇಶವಾಗಿ ಮಾರ್ಪಾಡಾಗುತ್ತಾ ಬರುತ್ತದೆ. ಪುರಾವೆಗಳ ಪ್ರಕಾರ ರಾಜ ವಿಕ್ರಮಾದಿತ್ಯನು ವಾಯುವಿಹಾರಕ್ಕೆಂದು ಸುತ್ತಾಟ ಪ್ರಾರಂಭಿಸುತ್ತಾನೆ. ಸುತ್ತಾಟದಿಂದ ಸುಸ್ತಾದ ವಿಕ್ರಮಾದಿತ್ಯನು ಸರಯೂ ನದಿಯ ಬಳಿ ವಿಶ್ರಾಂತಿಯನ್ನ ಪಡೆಯುತ್ತಾನೆ. ಆ ಸಂದರ್ಭದಲ್ಲಿ ಪಾಳು ಬಿದ್ದ ayodhya ನಗರವನ್ನ ನೋಡುತ್ತಾನೆ. ನಂತರ ವಿಕ್ರಮಾದಿತ್ಯ ಆ ಸ್ಥಳಗಳ ಬಗ್ಗೆ ಶೋಧವನ್ನ ನಡೆಸಿದಾಗ ಋಷಿಮುನಿಗಳು, ಸಂತರು ಇದು ರಾಮ ಜನ್ಮಭೂಮಿ ಎಂಬುದನ್ನ ತಿಳಿಸುತ್ತಾರೆ. ಆ ಸ್ಥಳದ ಮಹಿಮೆಯನ್ನ ತಿಳಿದ ವಿಕ್ರಮಾದಿತ್ಯ ಭವ್ಯವಾದ ರಾಮ ದೇವಾಲಯವನ್ನ, ಕೊಳವನ್ನ, ಸಣ್ಣ ಅರಮನೆಯನ್ನ ಸೇರಿದಂತೆ ಅಭಿವೃದ್ಧಿಯನ್ನ ಮಾಡುತ್ತಾನೆ. ರಾಜ ವಿಕ್ರಮಾದಿತ್ಯನ ನಂತರ ಅನೇಕ ರಾಜರುಗಳು, ರಾಜ ಮನೆತನಗಳು ದೇವಾಲಯವನ್ನ ನೋಡಿಕೊಳ್ತಾರೆ. ಮತ್ತೆ ಎಂದಿನಂತೆ ಪೂಜಾ ಕಾರ್ಯಗಳು ಭರದಿಂದ ಸಾಗುತ್ತಿರ್ತವೆ. ಶೃಂಗವಂಶದ ಪುಷ್ಪಮಿತ್ರ ರಾಮ ಜನ್ಮಭೂಮಿಯನ್ನ ಇನ್ನೂ ನವೀಕರಿಸುತ್ತಾನೆ. ಗುಪ್ತ ರಾಜವಂಶದ ಎರಡನೇ ಚಂದ್ರಗುಪ್ತನ ನಂತರ ಅನೇಕ ಚಕ್ರವರ್ತಿಗಳು ರಾಮ ಮಂದಿರವನ್ನ ನೋಡಿಕೊಳ್ತಾ ಬರ್ತಾರೆ. ಕಾಳಿದಾಸನು ಕೂಡ ರಾಮ ದೇಗುಲವನ್ನ ಕುರಿತು ಉಲ್ಲೇಖಿಸಿದ್ದಾನೆ. ನಂತರ ರಾಜ ಜಯಚಂದ್ರ ಪಾಣಿಪತ್ ಯುದ್ಧದಲ್ಲಿ ಮರಣ ಹೊಂದಿದ ನಂತರ ಅನೇಕ ಆಕ್ರಮಣಕಾರರು ಅಂದ್ರೆ ಇಸ್ಲಾಂ ಜಿಹಾದಿಗಳು ayodhye ಸೇರಿದಂತೆ ಮಥುರಾ ಮೇಲೆ ದಾಳಿ ಮಾಡಿ ದೇವಾಲಯಗಳನ್ನ ನೆಲಸಮ ಮಾಡಿ ಅಲ್ಲಿನ ಪುರೋಹಿತರನ್ನ ಹತ್ಯೆ ಮಾಡುತ್ತಾರೆ. ಆದರೆ 14ನೇ ಶತಮಾನದವರೆಗೂ ಅವರಿಗೆ ರಾಮ ಮಂದಿರವನ್ನ ಮುಟ್ಟಲು ಸಹ ಸಾಧ್ಯವಾಗುವುದಿಲ್ಲ. ಸಿಕಂದರ್ ಲೋಧಿಯ ಆಳ್ವಿಕೆಯಲ್ಲೇ ಭವ್ಯವಾದ ರಾಮ ಮಂದಿರವಿತ್ತೆಂದು ಪುರಾವೆಗಳು ಹೇಳುತ್ತವೆ. 14ನೇ ಶತಮಾನದ ನಂತರ ಮೊಘಲರು ಅಧಿಕಾರಕ್ಕೆ ಬರುತ್ತಾರೆ. ಅದು 1528ರ ಅವಧಿ. Babar ಅನ್ನೋನು ರಾಮ ಮಂದಿರವನ್ನ ಕೆಡವಿ ayodhya ನಗರವನ್ನ ನಾಶ ಮಾಡಿ ಅದೇ ಸ್ಥಳದಲ್ಲಿ babri macidi ಯನ್ನ ನಿರ್ಮಿಸುತ್ತಾನೆ. ತಲತಲಾಂತರಗಳಿಂದಲೂ ಈ ಇಸ್ಲಾಂ ದೊರೆಗಳು ಅನ್ನಿಸಿಕೊಂಡವರು ಬೇರೆ ಧರ್ಮಗಳ ಮೇಲೆ ತಮ್ಮ ಆಕ್ರಮಣಗಳು, ಕಗ್ಗೊಲೆಗಳನ್ನ ಮಾಡುತ್ತಲೇ ಬಂದರು. ಆದರೆ ನಮ್ಮ ಶಾಲೆಗಳ ಇತಿಹಾಸ ಪುಟಗಳಲ್ಲಿ ಇವರು ವೀರರು, ಶೂರರು, ಉತ್ತಮ ಆಡಳಿತಗಾರರು ಅಂತ ಪುಂಗುತ್ತಾ ಬಂದ್ರು. ಅದು ಮುಸ್ಲಿಮರ ಓಲೈಕೆಗೋಸ್ಕರ. ಮುಂದೆ ರಾಮ ಜನ್ಮಭೂಮಿಯ ಸ್ಥಳದ ಬಗ್ಗೆ ಅನೇಕ ವಿವಾದಗಳು ನಡೆಯುತ್ತಲೇ ಬಂದವು. ಬಂಧುಗಳೇ, ಇದಿಷ್ಟು ರಾಮ ಜನ್ಮಭೂಮಿಯ ayodhyeಯ ಮಂದಿರದ ಇತಿಹಾಸ. ಮುಂದಿನ ಭಾಗದಲ್ಲೇ ರಾಮ ಮಂದಿರ ನಿರ್ಮಿಸೋಕೆ ಏನೆಲ್ಲ ಪ್ರಯತ್ನಗಳಾದವು, ಎಷ್ಟು ಬಲಿದಾನಗಳು ನಡೆದವು, ಹೇಗೆ ನಿರ್ಮಿಸಲಾಗಿದೆ ಅನ್ನೋ ವಿಷಯಗಳ ಜೊತೆ ಖಂಡಿತ ಬರ್ತೀನಿ. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನ ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.